ಹಾಯ್ ಫ್ರೆಂಡ್ಸ್, nammaputtagoodu ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಸಂಡೇದಲ್ರಿ, ಇವತ್ತು ಮುಂಜಾನೆಯಿಂದ ಹಿಡಿದು ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಈ ವಿಡಿಯೋದಾಗ ಏನೇನು ಇರ್ತದ ಏನೇನಿಲ್ಲ ಅಂತ ಹೇಳಿ ನೋಡ್ಕೊಂಡು ಬರ್ರಿ. ಹಾಗೆ ಯಾರ್ಯಾರೆಲ್ಲ ನಾನು ವಿಡಿಯೋ ಹೊಸ್ದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಾ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನಮ್ಮ ವಿಡಿಯೋನ ನೋಡಬಹುದು. ಹಾಗೆ ಸ್ಕಿಪ್ ಮಾಡಿದೆ ಎಂಡ್ವರೆಗೂ ನೋಡಿರಿ. ನಾನು ಲಾಂಗ್ ವಿಡಿಯೋ ಹಾಕಲ್ದು ನಾಲ್ಕೈದು ದಿವಸ ಆಯ್ತು ರೀ. ಹಂಗಂತ ಹೇಳ್ಬಿಟ್ಟು ಇವತ್ತು ನಾನು ವ್ಲಾಗ್ ಮಾಡಮಿ ಅಂಥೇಳಿ ಅಂದ್ಕೊಂಡೀನಿ. ಅಂದ್ರೆ ಯಾವಾಗ ಭೀ ಒಂದು ರೆಸಿಪಿ ತೋರಿಸ್ತೀನಿ ಅಥವಾ ಏನಾದರೂ ತೋರಿಸ್ತೀನಿ. ಇವತ್ತಿನ ವಿಡಿಯೋ ಇವತ್ತು ಸಂಡೇದಲ್ರಿ, ಇವತ್ತಿನ ವಿಡಿಯೋನ ಎಲ್ಲಿಗಾದರೂ ಹೋದ ಅಂದ್ರೆ ಅಥವಾ ಮನೆಗೆ ಇರಲಿ, ನಾನು ಏನೇನು ಮಾಡ್ತೀನಿ ಏನೇನಿಲ್ಲ ವಿಡಿಯೋ ಮಾಡಮಿ ಅಂತ ಹೇಳ್ಬಿಟ್ಟು ಮಾಡ್ಲತ್ತೀನಿ. ಟೈಮ್ ಒಂಬತ್ತಾಗ್ಯದ್ರಿ. ಇನ್ನು ಡೈಲಿ ಟೈಮಿಗೆ ಅಡುಗೆ ಎಲ್ಲ ಆಗಿಬಿಡ್ತೈತಿ. ಇವತ್ತು ಸಂಡೇ ದಿವಸ ಸ್ವಲ್ಪ ಲೇಟಾಗಿ ಎದ್ದಿದ್ದೆವು. ಹಾಗೆ ಕೆಲಸನೂ ಸ್ವಲ್ಪ ಸ್ಲೋ ಆಗಿ ಮಾಡ್ಕೊಲತ್ತಿದ್ದೀನಿ ನೋಡ್ರಿ. ನಮ್ಮ ಆಯುಷಿಗೂ ಮನೆಗೆ ಅವ್ರ ಪಪ್ಪ ಹಾಲೆಲ್ಲ ಕಾಸು ಕೊಟ್ಟಾರ, ಅವ್ರು ಕೊಡೋದೆಲ್ಲ ಆಗ್ಯದ್ರಿ. ನಂಗೆ ಸ್ವಲ್ಪ ಬೆಳಗವಿದ್ದೆವು, ಅಷ್ಟು ಬೆಳಗ್ಗೆ ಬಿಟ್ಟು ಚಾಯ್ ಮಾಡ್ಕೊಲತ್ತೀನಿ ನೋಡ್ರಿ. ನಾನು ನಾ ಚಾಯ್ ಡೈಲಿ ಕುಡಿತಿದ್ದಿಲ್ಲ ಫ್ರೆಂಡ್ಸ್, ನಮ್ಮ ಅನ್ನ ನಮ್ಮ ಆಯುಷ್ ಹುಟ್ಟಿದ ಮೇಲೆ ಸ್ಟಾರ್ಟ್ ಮಾಡಿದ್ದೀನಿ ರೀ. ಹಾಂ, ಓಕೆ. ಯಾಕಂದ್ರೆ ಈಗ ಡೆಲಿವರಿ ಟೈಮ್ನಾಗೆಲ್ಲ ಇದು ಥಂಡಿ ಇರಬಾರ್ದಲ್ರಿ, ಗರ್ಮಿ ಇರಲಿ ಅಂತ ಹೇಳ್ಬಿಟ್ಟು ನಮ್ಮ ಮಮ್ಮಿ ಕೊಡ್ತಿರು. ಫೋನನ ಹ್ಞೂ ಏನು ಬಡ್ಡೆ ತೊಗೊಂಡಿದ್ದಿ ನೋಡ್ರಿ. ಅವ್ನು ಐಶುಗೆ ಹೇಳಕ್ಕೆ ಹೊಂಟಿಲ್ಲ ಬರ್ಡೇ ಡ್ರೆಸ್ ತೊಗೊಂಡೇನಂತ. ಸಣ್ಣ ಮಕ್ಳು ಯಾರೇ ಆಗಲಿ ರೀ, ಬರ್ಡೇ ಅಂದ್ರೆ ಏನೋ ಒಂಥರ ಖುಷಿ. ಒಂದು ತಿಂಗಳು ಎರಡು ತಿಂಗಳು ಪೆಹ್ಲೆ ನನ್ನ ಬರ್ಡೇದ ನನ್ನ ಬರ್ಡೇದ ಅಂತ ಹೇಳ್ಕೊಂಡು ತಿರುಗ್ತಾರೆ ನೋಡ್ರಿ. ಈಗ ಚಾಯ್ ರೆಡಿ ಆಗ್ಯದ, ಈಗ ಸೋಸ್ಕೊಂಡು ಕುಡಿಬೇಕು ನೋಡ್ರಿ. ಮೊದ್ಲು ಚಾಯೇ ಕುಡಿತಿದ್ದಿಲ್ಲ, ಅಸಲು ಚಾಯೇ ಕುಡಿತಿದ್ದಿಲ್ಲ ರೀ. ಎಲ್ಲಿಗಾದರೂ ಹೋಗಲಿ ಮನೆಗಿರಲಿ ಏನೇ ಆಗಲಿ. ಆಯುಷ್ ಹುಟ್ಟಿದ ಮೇಲೆ ಅಂತೂ ಇಷ್ಟು ಜಾಸ್ತಿ ಆಗ್ಯದ್ರಿ ಚಾಯ್ ಕುಡಿಯೋದು ನೋಡ್ರಿ. ಇದು ಚಾಯ್ ಕುಡ್ಲಕ್ಕಂಥೇಳಿ ನಮ್ಮ ಸಣ್ಣತ್ತಿ ಮನೆಗಿಂದ ತೊಗೊಂಡು ಬಂದಿದ್ದೀನಿ ರೀ ನಾನು. ಇದ್ರ ಜೊತೆ ಏನರ ಎದ್ಕೊಂಡು ತಿಂತೀವಲ್ರಿ, ಚಾಯ್ ಕೊಂಡಂಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ತೊಗೋತೀನಿ ನಾನು. ಕರೆಕ್ಟ್ ಮಾಡ್ಕೊಂಡೀನಿ ನೋಡ್ರಿ. ನಾನು ಸಕ್ರೆ ಬೆಲ್ಲ ಏನಾದರೂ ಹಾಕೋತೀನಿ ರೀ. ಐಶ್ವರ್ಯ ಪಾಪ ಏನೂ ಹಾಕೊಂಬಲ್ಲ, ಕೆಲವೊಂದು ಸತಿ ಮಾತ್ರ ಬೆಲ್ಲದು ಹಾಕ್ಕೊಂಡು ಕುಡಿತಾರೆ. ಹಂಗಂತ ಹೇಳ್ಬಿಟ್ಟು ನಂಗೆ ಎಷ್ಟು ಬೇಕಲ್ರಿ ಅಷ್ಟೇ ಮಾಡ್ಕೊಂಡು ಕುಡಿತೀನಿ. ಮತ್ತು ಅವ್ರಿಗೆ ಬೇಕಾಗಿತ್ತು ಅಂದ್ರೆ ಅದು ಚಾಯ್ ಪತ್ತಿ ಚೆಲ್ಬಿಟ್ಟು ಅದೇ ಸ್ವಲ್ಪ ತೊಳ್ದಂಗೆ ಮಾಡಿ ಅದ್ರಾಗೆ ಮಾಡ್ಕೋತಾರೆ. ಬರ್ರಿ ಚಾಯ್ ಕುಡಿಯಮಿ ಎಲ್ಲರೂ. ನೋಡ್ರಿ, ಖಾರಿ ಇರ್ತಾವಲ್ರಿ, ತಳಗೆಲ್ಲ ಬೀಳಬಾರ್ದು ಅಂತ ಹೇಳ್ಬಿಟ್ಟು ಆಲ್ರೆಡಿ ನಮ್ಮ ಐಶು ಮನೆ ತಿಂಬ ಪರಿ ಇದ್ರೊಳಗೆ ಹಾಕಿ ಕೊಟ್ಟಿರಿ ಪಾಪ. ನಾನು ಇದ್ರೊಳಗೆ ಖಾರಿ ತೊಗೊಂಡೀನಿ. ಸಣ್ಣದಾದ್ರೆ ಮತ್ತೆ ತಳಗೆಲ್ಲ ಚಲ್ತದ್ರಿ. ಇದು ಇತ್ತು ಅಂದ್ರೆ ಕರೆಕ್ಟ್ ತಿನ್ಲಕ್ಕೆ ಬರ್ತದ. ಹಾಗೆ ಅದ್ರೊಳಗೆ ನಮ್ಮ ಅಣ್ಣ ಐಶು ಭೀ ಬರ್ತಾರೆ, ನಡ್ಬಾಕ್ ನಡ್ಬಾಕ್ ನಂಗೆ ಭೀ ಬೇಕಂತ ಹೇಳ್ಬಿಟ್ಟು ಅದಕ್ಕೆ ಸ್ವಲ್ಪ ಜಾಸ್ತಿ ತೊಗೊಂಡಿನಿ. ಇಲ್ಲಿ ನೋಡ್ರಿ, ನಮ್ಮ ಐಶು ಮಾನ್ಕೆ ತಿಂತಾನಂತ ಅವ್ರ ಪಪ್ಪ ಕಗ್ಗನ್ ಮಾನ್ಕೆ ತಂದಿರ್ರಿ ತಿನ್ಲಕ್ಕ. ತಿಂತೆ ಅಂದ್ರೆ ಸ್ವಲ್ಪ ಕಟ್ ಮಾಡಿ ಇಕ್ಕೊಂಡಿನಿ.
ನಂಗೆ ಪಾಪ ತಗೊಂಬಂದಿಕ್ಕೆ
ಹಂಗೆ ಹ್ಞೂ ಸಾಕು, ಜಾಸ್ತಿ ಉಪ್ಪು ಬೇಡ. ಓಕೆ, ಹ್ಞೂ
ಸಾಕು. ಖಾರ ಆತನ್ ಮಾಕು.
ಖಾರ ಆಗಲ್ಲ, ಬೊಕ್ಕಳು ಉಪ್ಪು ಆಯ್ತದ, ಉಪ್ಪು ಹಾಕ್ರೆ ಖಾರ ಆಯ್ತದ. ನೋಡ್ರಿ, ಇನ್ನು ಚಾಯ್ಕೊಂಡಿದ್ದಾಯ್ತು. ಐಶ್ವರ್ ಪಪ್ಪ ನೆಳಕಾಯಿ ತಂದಾರ. ನಮ್ಮ ಮನುಗಂತೂ ಸಖತ್ ಇಷ್ಟ ರೀ ನೆಳೆಕಾಯಿ. ಅವನಿಗೆ ಸರ್ದಿಗ್ಯದ ಅಂತ ಹೇಳಿ ಕುಡ್ಬಾರ್ದು ಅನ್ಕೊಂಡಿದ್ದ. ಅವ್ರ ಪಪ್ಪನ ಕೈದಾಗಿಂದ ಯಾವಾಗ ತೊಗೊಂಡು ಯಾವಾಗ ತಿಂದನೋ ತಿಂಬ ಟೈಮ್ನಾಗ ನೋಡ್ಯಾರ ರೀ ಅವ್ರ ಪಪ್ಪ. ಈ ಸ್ನೇಹ ನಂಗ ಮನು ನಂಗೆ ಕೊಡು ನಿಮ್ಮ.
ನೋಡು.
Thank you. ಕಿಶ್ ಕೊಡು ಅಂತ ಏನು ಕಿಶ್ ಕೊಡು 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 ನಿಮ್ಮ ಪ್ಲೀಸ್. ಮನ ಮನ ಗೋಂಕ್
ಮಮ್ಮಿ ನೋಡೆ.
ಸೂಪರ್. ಈಗ ಅವನಿಗೆ ಯಾವಾಗಾರ ಈಗ ಅನ್ಸಮ್ ಅಂತ ಹೇಳಿ ಗುಂಕ್ ಮಾಡ್ತಾನೆ ನೋಡಿ, ಒಬ್ಬ ಗುಂಕ್ ಮಾಡ್ತಾನ.
ಗೂ ಗೂ ಹೋತ ಪಾಪ ಹೋದ. ಗು
ಒಂದೊಂದು ರುಚಿ, ಒಂದೊಂದು ಹುಳಿವ.
ಎಷ್ಟು ನೀ ತಿಳ್ತದ ನೀ ತಿಳ್ತದಿ ನಂಗೆ ಗೊತ್ತಿ ಅದು ಬಿ.
ಎರಡು ಒಂದು ಕಡೆ ಮಾನ್ಕಾಯಿ, ಒಂದು ಕಡೆ ನೆರಳಿಕಾಯಿ.
ಹ್ಞೂ ನಿಲ್ದ ನಿಲ್ಕ ಆಚು ಮನು ಸೂಪರ್ ಅದ. ಏ ಮನು ಸೂಪರು
ಶುಪ್ಪ ಮನು, ಸೂಪರು ಸೂಪರ್ ಮನು,
ಕಚ್ಚತಿ ಜುಬ್ಲಿ ಕಚ್ಚತಿ
ಸೂಪರು. ನೀ ಮಾಡು, ಶುಪ್ಪ ಮಾಡು. ನೋಡಕ್ಕೆ ಅವ್ರ ಸ್ಟೈಲ್ ಹಿಂಗೆ ಮಾಡ್ತಾನೆ ಈಗ, ಜಾಸ್ತಿ ಹಿಂಗೆ ಮಾಡ್ತಾನೆ.
ಎಲ್ಲ ಕದು ಕದ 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 ಮಾಡ್ಕೊಂತ.
ತಗೋಬೇಡ ಅವನು. ಏಯ್ ತಗೋಬೇಡ ಮನ ತಿನ್ನಿಸ್ತೀನಿ
ಅವನಿಗೆ ದಮ್ಮ ಇರಲ್ಲ.
ಮತ್ತ
ಫ್ರೆಂಡ್ಸ್ ನೋಡ್ರಿ, ಪಾಕೆಟಿಗೆ ನೀವು ನೋಡಿದ್ರು ಗೊತ್ತಾಗ್ಲಿತ್ತಿರ್ಬೇಕು. ಇವತ್ತು ನಾನು ವೆಜ್ ಪಲಾವು ಅಥವಾ ಫುಣೆ ಹೊಡೆದನ್ನ ಅಂತೇವ್ರಿ ನಮ್ಮ ಕಡೆ. ಇದಕ್ಕೆ ತರಕಾರಿ ಎಲ್ಲ ತೊಗೊಂಬಂದಿದ್ರಿ. ಐಶ್ವರ್ ಪಪ್ಪಾಗ ಬಟಾಣಿ, ಬಿನಿಸು, ಕ್ಯಾರೆಟ್ ತೊಗೊಂಬಂದಿದ್ದ. ಬಿನಿಸು ಇದ್ದಿಲ್ಲ ಅಂತ ಕೊತ್ತಂಬರಿ ಭೀ ತಂದಿಲ್ಲ ಅವರು. ಖಾಲಿ ಕ್ಯಾರೆಟ್ ಬಟಾಣಿ ತಂದರಿ. ಇದ್ದಿದ್ದನ್ನು ಹಾಕಿ ಮಾಡ್ತೀನಿ ಈಗ. ಭಾಳ ದಿವಸ ಐತ್ರಿ ಇದು ತಂದುಬಿಟ್ಟು, ಸುಮ್ಮನೆ ಡೇಟ್ ಮುಗೀತದ, ಇನ್ನು ಎರಡೇ ತಿಂಗಳದ, ಅಲ್ಲಿ ತನಕ ಎರಡು ತಿಂಗಳು ಒಳಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಸಂಡೇದಲ್ರಿ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಐಶು ನಿನ್ನ ರಾತ್ರಿ ವೈಟ್ ರೈಸ್ ಮಾಡಿದ್ರು. ವೈಟ್ ರೈಸ್ ಯಾಕೆ ಮಾಡಿದಿ, ಎಲ್ಲೋ ರೈಸ್ ಮಾಡ್ಲಾ ಬಂದಿಲ್ಲ ಅಂತ ಸಿಟ್ಟಿಗೆ ಬರ್ತಾನೆ ರೀ. ಈಗ ನಮ್ಮ ಐಶು ದೊಡ್ಡವಾಗ್ಯಾನ. ತರಕಾರಿ ಎಲ್ಲ ಕಟ್ ಮಾಡ್ಕೊಂಬತ್ತನ ಚಂದ ತೊಳೆದ್ಬಿಟ್ಟು ಒಂದು ಹದಿನೈದು ಇಪ್ಪತ್ತು ನಿಮಿಷ ನೆನ್ಲಕ್ಕೆ ಬಿಟ್ಟ ಅಂದ್ರೆ ಅನ್ನ ಚಂದ ಆಗ್ತದ್ರಿ. ಇದು ಅರ್ಧ ಕೆ ಜಿ ಅದ ನೋಡ್ರಿ.
ನಾನು ಅಕ್ಕಿ ನೆನೆಕೊಂಡ್ಬಿಟ್ಟು ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ರೀ. ಫ್ರೆಂಡ್ಸ್ ನೋಡ್ರಿ, ಇವತ್ತು ವೆಜ್ ಪಲಾವ್ ಮಾಡಿದ್ದೇವೆ ರೀ. ಅದಕ್ಕೆ ಉಳ್ಳಕ್ಕೆ ಕುಂತಿದ್ದೇವೆ ನೋಡ್ರಿ, ಭಾಳ ಸಖತ್ತಾಗ್ಯದ ರೀ. ಈ ವೆಜ್ ಪಲಾವ್ ಜೊತೆ ಏನರ ಮಾನ್ಕೆ ಅಚಾರು, ಮಾನ್ಕೆ ಖಾರ ಆಗಿರ್ಬೋದು, ಅಥವಾ ಮೊಸರು ಕೋಸಂಬರಿ ಏನಾದರೂ ಇತ್ತು ಅಂದ್ರೆ ಸಖತ್ ಟೇಸ್ಟ್ ಹತ್ತದ ನೋಡ್ರಿ. ಫ್ರೆಂಡ್ಸ್ ನೋಡ್ರಿ, ಈಗ ರಾತ್ರಿ ಹಿಡಿದು ವ್ಲಾಗ್ನ ಕಂಟಿನ್ಯೂ ಮಾಡ್ಲತ್ತೀನಿ ರೀ. ಯಾಕಂದ್ರೆ ಡೇದಾಗ ನಾ ಹೊರಗೆಲ್ಲ ಹೋಗಿದ್ದಲ್ರಿ, ಹಾಗಂತ ಹೇಳ್ಬಿಟ್ಟು ಈಗ ಟೈಮು ಏಳು ಹದಿನೈದು ಆಗ್ಯದ ಫ್ರೆಂಡ್ಸ್. ನಮ್ಮ ಮನೆಗೂ ಊಟಕ್ಕೆ ಬೇಕಲ್ರಿ ಏನ್ರ. ನಾನು ಮುಂಜಾನೆ ಸಂಜೆ ಮಧ್ಯಾಹ್ನ ಏನು ಅನ್ನ ಆಗಲಿ ಏನಾಗಲಿ ಏನಾದರೂ ತಿಂತಾನೆ ರೀ. ಆದ್ರೆ ಈ ಟೈಮಿಗೆ ಕಂಪಲ್ಸರಿ ಉಪ್ಪಿಟ್ಟು ಬೇಕು ರೀ. ನೋಡಿರಿ, ಫಸ್ಟ್ ನಾನು ರವೆ ಹುರ್ಕೊಂಡೀನಿ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ರೀ. ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿಬಿಟ್ಟು ಅಲ್ಲ ಬೆಳಗಡ್ಡೆ ಪೇಸ್ಟ್ನ ಒಂದು ಅರ್ಧ ಚಮಚದಷ್ಟು ಹಾಕಿದ್ದೀನಿ ರೀ. ಇದನ್ನು ಸ್ವಲ್ಪ ಫ್ರೈ ಆಗ್ಲಕ್ಕೆ ಬಿಡಬೇಕು. ಈ ಸತಿ ಈ ಡೈಲಿ ನೈಟ್ ಈ ಥರ ಉಪ್ಮಾ ಮಾಡಿಕೊಟ್ರೆ ಅಂದ್ರೆ ಉಪ್ಪಿಟ್ಟು ಏನಿಲ್ಲ ರೀ, ಒಂಥರ ಗಂಜಿ ಅಂತ ಹೇಳ್ಬೋದು, ಹರಿದ ಅಂತನೂ ಅಂತ ಕರೀತಾರೆ ರೀ. ಈಗ ಊರಿಗೆ ಬಂದಿರಲಿ ಕೆಲವೊಬ್ರಿಗೆ ಬಾಯಿ ಕೈ ಕೈ ಕೆಲವೊಂದು ಸತಿ ಊಟದ ಹೋಗಲ್ಲ ರೀ. ಈ ಥರ ಮಾಡಿಕೊಟ್ರೆ ಚಂದ ತಿಂತಾರೆ ನೋಡ್ರಿ. ಹಾಗೆ ನಮ್ಮ ಮನೆ ಸಖತ್ ಇಷ್ಟಪಟ್ಟು ತಿಂತಾನೆ ಇದನ್ನು. ಇದ್ರೊಳಗೆ ನಾನು ಖಾರದು ಏನು ಹಾಕಲ್ಲ ಫ್ರೆಂಡ್ಸ್, ಜಸ್ಟ್ ಅಲ್ಲ ಬೆಳಗಡ್ಡೆ ಪೇಸ್ಟು, ಸ್ವಲ್ಪ ಜೀರಿಗೆ ಇತ್ತು ಕರಿಬೇವು ಹಾಕ್ತೀನಿ ರೀ. ಇಲ್ಲ ಅಂದ್ರೆ ಇಲ್ಲ, ಮೆಣಸಿನ್ಕಾಯಿ ಅದು ಏನೂ ಹಾಕಲ್ಲ, ಖಾರ ತಿಂಬಲ್ಲ ಅಂತ ಹೇಳ್ಬಿಟ್ಟು. ಅಲ್ಲ ಬೆಳಗಡ್ಡೆ ಪೇಸ್ಟ್ ಇರ್ತದಲ್ಲ ರೀ, ಅದ್ರದ್ದೇ ಸ್ವಲ್ಪ ಖಾಟ್ ಫ್ಲೇವರ್ ಇರ್ತದೆ ಅಷ್ಟೇ ನೋಡಿರಿ. ಫಸ್ಟ್ ನಾನು ಇಲ್ಲಿ ನಾಲ್ಕು ಚಮಚ, ಕರೆಕ್ಟ್ ನಾಲ್ಕು ಐದು ಚಮಚ ತೊಗೋತೀನಿ ರೀ ನಾನು. ಈಗ ಡೇದಾಗ ಜಾಸ್ತಿ ಅವ ಏನು ಭೀ ತಿಂಬಲ್ ಹೋದನು ಅಂದ್ರೆ ಈ ಥರ ಟೈಮಿಗೆ ಜಾಸ್ತಿ ಬೇಕಲ್ರಿ, ಅವನಿಗೆ ಹೊಟ್ಟೆ ತುಂಬ ಬೇಕಂತ ಹೇಳ್ಬಿಟ್ಟು ಕೆಲವೊಂದು ಸತಿ ಐದು ಚಮಚ ತೊಗೋತೀನಿ, ಕೆಲವೊಂದು ಸತಿ ನಾಲ್ಕು ಚಮಚ ತೊಗೋತೀನಿ. ಫಸ್ಟ್ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿದಿದ್ದೀನಿ ರೀ. ಈಗ ನೋಡಿರಿ ಫೋನಿಗೆ ಚಂದ ಕೆಂಪಗಾಗಿದೆ. ಈಗ ನೀರು ಹಾಕ್ತಿದ್ದೀನಿ. ಕರೆಕ್ಟು ಒಂದು ಗ್ಲಾಸ್, ಈ ಗ್ಲಾಸ್ಲಿಂದ ಒಂದು ಗ್ಲಾಸಷ್ಟು ನೀರು ಹಾಕ್ತೀನಿ ರೀ. ಸ್ವಲ್ಪ ಫೋನಿಗಿನ ಸ್ವಲ್ಪ ಡಾರ್ಕ್ ರೆಡ್ ಆಗ್ಯದ್ರಿ ಇವತ್ತ, ಇಲ್ಲ ಅಂದ್ರೆ ಇಷ್ಟು ಕೆಂಪಗಾಗಿ ನಾನು ಮಾಡಲ್ಲ. ಈ ಥರ ಮಾಡ್ದಂದ್ರೆ ಹೊಟ್ಟೆ ತುಂಬ ಉಂಡು ಕಣ್ ತುಂಬ ನಿದ್ದೆ ಮಾಡ್ತಾನೆ ರೀ ನಮ್ಮನು. ಈಗ ಜಾಸ್ತಿ ಮಕ್ಳಿಗೆ ಈಗ ನಮ್ಮನ್ನು ನಮ್ಮ ಆಶುಗ್ನು ಅಷ್ಟೇ ರೀ, ಸಣ್ಣದಿರ್ಲಕ್ಕ ಇದೇ ಥರ ಮಾಡಿಕೊಟ್ಟಿದ್ದೆ ನಾನು. ಜಸ್ಟ್ ಅವ ಉಪ್ಪಿಟ್ಟು ಅಂದ್ರೂ ಸಾಕ್ರಿ, ಉಪ್ಪಿಟ್ಟು ಉಪ್ಪಿ ಅಂದ್ರೂ ಸಾಕ್ರಿ, ಅವ ಮಾಡತನೂ ನಿಂದಿರ್ತಿದ್ದಿಲ್ಲ ನಮ್ಮ ಆಯುಷು, ಅಷ್ಟು ಅರ್ಜೆಂಟಾಗಿ ಮಾಡ್ತೀನು. ನಮ್ಮ ಮನೂ ಭಾಳ ಸಖತ್ ಇಷ್ಟಪಟ್ಟು ತಿಂತಾನೆ ರೀ ಇದು. ಈಗ ಮಾಡ್ತೀನಿ ನೋಡ್ರಿ, ತಣ್ಣಗೆ ಆಗೋವರೆಗೂ ನಿಂದ್ರಲ್ಲ. ಆ ನೋಡ್ರಿ, ಇದು ಸ್ವಲ್ಪ ಅರ್ಧಕ್ಕಿಂತ ಅರ್ಧದಾಗ ಅರ್ಧ ಅಂತಾರಲ್ರಿ, ಗಿದ್ದ ಚಮಚದಷ್ಟು ಉಪ್ಪು ಹಾಕ್ತಿದ್ದೀನಿ. ಇದ್ರೊಳಗೆ ನಾನು ಕಲರ್ ಅದು ಏನು ಹಾಕಲ್ರಿ, ಅಂದ್ರೆ ಅರ್ಶಿನದು ಏನು ಹಾಕಲ್ಲ, ಇದೇ ಥರ ಪ್ಲೇನಾಗಿ ಮಾಡಿಕೊಡ್ತೀನಿ.
ಈಗ ಕೆಲವೊಂದು ಸತಿ ನಿಮ್ಮ ಮಕ್ಕಳಾದ್ರೂ ಈಗ ಊಟ ಮಾಡಿದೆ ಮಾಡಂದ್ರೆ ಎಲ್ಲರಿಗೆ ಬೇಸರಿಕೆ ಬರ್ತದೆ ರೀ. ದೊಡ್ಡವ್ರಿರಲಿ ಸಣ್ಣವ್ರಿರಲಿ ಈ ಥರ ಮಾಡಿ ಕೊಡ್ ಕೊಡ್ರಿ, ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ಕೆಲವೊಂದು ಸತಿ ಟೈಮ್ ಇತ್ತು ನನಗಂದ್ರೆ ಒಮ್ಮೆ ಅರ್ಧ ಕೆ ಜಿ ಪಾವು ಕಿಲೋ ಒಮ್ಮೆ ತಂದುಬಿಟ್ಟು ಒಂದು ಎರಡು ಒಣ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಜ ಏನಂತಾರ ಜೀರಿಗೆ ಸಾಸ್ವೆ ಹಾಕಿ ಹಂಗೆ ಸ್ವಲ್ಪ ಅಲ್ಲ ಬೆಳಗಡ್ಡೆ ಪೇಸ್ಟ್ ಹಾಕಿ ರವೆ ಹುರಿತೀನಲ್ರಿ, ಅದೇ ಥರ ಹುರ್ ಚಂದ ಹುರ್ದಿಕ್ಬಿಟ್ಟಿರ್ತೀನಿ. ಯಾವಾಗ ಬೇಕೋ ಅವಾಗ ಒಂದು ಗ್ಲಾಸ್ ನೀರು ಹಾಕಿ ಕುದಿಸ್ಕೊಡೋದು ಅಷ್ಟೇ. ಭಾಳ ಸಖತ್ತಾಗತ್ತದ ರೀ. ನಾವು ಈ ಥರ ಮಾಡೋದನ್ನ ಹಂಗೆ ಸೇಮ್ ಆಯ್ತದ, ಆ ಥರ ಮಾಡಿದ್ರೂ ಟೇಸ್ಟ್ ಒಂದೇ ಥರ ಆಯ್ತದ ರೀ. ನನ್ನ ಹತ್ರ ಯಾವಾಗಾರ ಜಾಸ್ತಿ ಟೈಮ್ ಇತ್ತು ಅಂದ್ರೆ ಆ ಥರ ಮಾಡಿಕ್ಕೋತೀನಿ, ಇಲ್ಲಾಂದ್ರೆ ಯಾವಾಗ ಬೇಕೋ ಅವಾಗೇ ಮಾಡ್ಕೋತೀನಿ. ನಿಮ್ಮ ಮಕ್ಳಿಗೂ ಮಾಡಿಕೊಡ್ರಿ, ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆಯವ್ರು ಸಖತ್ತಾಗಿ ತಿಂತಾನೆ ರೀ. ಹಂಗಂತ ಹೇಳ್ಬಿಟ್ಟು ಬೇಗನೆ ಏ ಮುಂಜಾನೆ ಬೇಗನೆ ಏನು ಊಟ ಮಾಡಿಸಿದ್ರು ಈ ಟೈಮಿಗೆ ನಾನು ಇದೇ ಮಾಡಿಕೊಡ್ತೀನಿ. ಹೊಟ್ಟೆ ತುಂಬ ತಿಂದು ಕಣ್ ತುಂಬ ನಿದ್ದೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಈಗ ಮಕ್ಕಳಲ್ಲಿ ದೊಡ್ಡವರಲ್ಲಿ ನೈಟ್ ಚಂದ ಹೊಟ್ಟೆ ತುಂಬ ಊಟ ಊಟ ಮಾಡಿದ್ರೆ ಚಂದ ನಿದ್ದೆ ಆಯ್ತದ ನೋಡ್ರಿ, ಹಂಗಂತ ಹೇಳ್ಬಿಟ್ಟು. ಈಗ ನೋಡ್ರಿ ಸ್ವಲ್ಪ ನೀರು ನೀರು ಜಾಸ್ತಿ ಇದೆ ಅಲ್ರಿ, ಇದು ಕುದ್ದಿ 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 ಚಂದ ಒಂದು ಹದಕ್ಕೆ ಬರ್ತದ್ರಿ, ಒಂಥರ ಹೂರ್ಣದ ಥರ ಆಯ್ತದ. ಆ ಥರ ಬರೋವರೆಗೂ ನಾನು ಗ್ಯಾಸ್ನ ಮೀಡಿಯಮ್ ಫ್ಲೇಮ್ದಾಗ ಇಡ್ತೀನಿ. ಏನು ತಂದಾರ ಪಪ್ಪ?
ಇದು
ನೋಡ್ರಿ ಐಶ್ವರ್ ಪಾಪ ಬಂದಾರ, ಏನೋ ತಿಲ್ಲಕ್ ತಂದಾರಲ್ತನ ನೋಡಮ್ಮಿ.
ತಿಲಕ್ತಮ್ಮ ನಂಗೆ ಪಾಪ.
ತಂದಾರ ನಂಗೆ ಕೊಡ್ತಿಲ್ಲ. ಇದ್ರೊಳಗೆ ಕಾಲ ಜಾಮೂನು ಐಶು, ಇದ್ರೊಳಗೆ ನೆಳಕೆ ಅವ ನೋಡ್ರಿ.
ಹಾ, ಪಪ್ಪ ತಮ್ಮನದ ಅರ್ಷದಕ್ಕೆ ಬೇಕು ಸರಿ.
ಹ್ಞೂ ನೋಡ್ರಿ ಇದ್ರೊಳಗೆ ನೇರಳೆ ಹಣ್ಣು ಅವನಿ, ಅದ್ರೊಳಗೆ ಎಂದ ನೋಡ ಕಚೋರಿನೋ ಏನು ಸಮೋಸ ಕಾಣ್ತದ್ರಿ ಇದು.
ಇದು ಮಾಡು ಸಮಸ್ಯೆ ಅವ. ಇದು ಸಮಸ್ಯೆ ಅದ.
ಹ್ಞೂ ತೆಗಿ
ಹಾ. ಟೇಕಿ one two three four eight nine ten.
ಹಳ್ಳು ಹೇಳು ಟೇಪ್ ಅದ. ಅರೆ ನಿಂದ್ರ ಟೇಪ್ ಅದ ತೆಗಿತೆ. ಅದಕ್ಕೆ ನೆಳೆಕಾಯಿ ನೆರಳೆಕಾಯಿ
ಏಯ್ ಇಲ್ಲಕ್ಕೆ
ಬ್ಲ್ಯಾಕ್ ಜಾಮೂನ್ ಸಮೋಸ ತಂದಾರ್ರಿ.
ಹ್ಮ್
ಪಾಪನ ಸಮಸ್ಯೆ ತಮ್ಮನದಿ.
ನೀವು ತುಪ್ಪದ ಕರ್ದಿ ಸಮೋಸವಾ? ಇಲ್ಲಿಲ್ಲ ತುಪ್ಪದ ಕರ್ದಿವ
ಇಲ್ಲ.
ಕದಲ್ರಿ, ಬರೀ ತುಪ್ಪದಕ
ಹ್ಮ್
ಬರೀ ತುಪ್ಪದಾಗಿಂದಾದ್ರೂ ಹೋಗಲ್ಲಪ್ಪ, ಬರೀ ಅದೇ ಸ್ಮೆಲ್ ಬರ್ತದ.
ಇಲ್ಲ ತಂದಿಲ್ಲ, ತುಪ್ಪದಲ್ಲಿದೆ.
ತುಪ್ಪ ಇಲ್ಲ ಪಾಪ ತಮ್ಮದು.
ಹಾಂ ಕುಂತೀನೋ ಕೊಡು ಕುಂತೀನೋ.
ನನ್ ಪಾಪ.
ಇಲ್ಲಿ ನೋಡ್ರಿ ನಮ್ಮ ಮನೆಗೆ ಎಷ್ಟು ಚಂದ ಮುದ್ದು ಮಾಡ್ಲತ್ತಾರ. ಅವ್ರ ಪಪ್ಪ ಮುಂಜಾನೆ ಹಿಡಿದು ಕೆಲ್ಸಕ್ಕೆ ಹೋಗಿದ್ದಿರ್ತಾರಲ್ರಿ. ಮನನು ಮಿಸ್ ಮಾಡ್ಕೋತಾನ, ಆಯುಷನು ಮಿಸ್ ಮಾಡ್ಕೋತಾನ, ಅವ್ರ ಪಪ್ಪ ಭೀ ಮಿಸ್
ಬನು
ಪಾಪ ನಂಗೆ ಕೇತು ಹೊರತಾರ.
ಮಾಡ್ಕೋತಾರೆ ಅವ್ರಿಬ್ಬರಿಗೆ. Thank you ಹೇಳಲ್ಲಿ ಪಪ್ಪಾಗ.
ಚಾತು ಪಾಪ.
ಮನು, ಕಿಸ್ ಕೊಡ್ತೆ, ಕಿಸ್ ಕೊಡು, ಕಿಸ್ ಕೊಡು.
ಏ ಕೊಡ್ರು, ಏ ಕೊಡ್ರು, ಗಾಣಿ ಕಿಸ್ಕೊಡ್ಲತ್ತೀನಿ.
ನೋಡ್ರಿ, ಮನೊಂದು ಉಪ್ಪಿಟ್ಟು ಕರೆಕ್ಟಾಗಿ ಚಂದ ಕುದ್ದಿದ್ರಿ. ಈ ಥರ ಆದ್ಮೇಲೆ ನಾನೀಗ ಗ್ಯಾಸ್ನ ಆಫ್ ಮಾಡ್ತೀನಿ ರೀ. ಈಗ ಇದು ಸ್ವಲ್ಪ ತಣ್ಣಗೆ ಮಾಡ್ತೇವೆ ನೋಡ್ರಿ, ಚಂದ ಆಗ್ತದೆ ರೀ. ಈ ಥರ ಮಾಡ್ದಂದ್ರೆ ಮನು ಹೊಟ್ಟೆ ತುಂಬ ಉಣ್ತಾನ ಫ್ರೆಂಡ್ಸ್.
ಇಲ್ಲ ರೆಡ್ಡಿ ಸಾಬ್, ಇಲ್ಲ ರೆಡ್ಡಿ ಸಾಬ್.
ನಾನು ಜಾಸ್ತಿ ಮಾಡಲ್ರಿ. ಈಗ ನಮ್ಮ ಆಯುಷು ಸಣ್ಣದಿರ್ಲಕ್ಕ ತಿಂತೀನೋ, ಆದ್ರೆ ಈಗ ಎಲ್ಲೋ ಉಪ್ಪಿಟ್ಟು ಬೇಕು, ಎಲ್ಲೋ ಉಪ್ಪಿಟ್ಟು ಬೇಕಂತನ್ರಿ. ಅಂದ್ರೆ ದಮ್ಮಂದ್ರ ಓದಿರ್ತದಲ್ರಿ, ಅದು ಬೇಕಂತಾನ. ಅವನು ಸಣ್ಣದಿರ್ಲಕ್ಕ ಇದೇ ತಿಂತೀನಿ ರೀ ಜಾಸ್ತಿ. ಈಗ ಹೆಸ್ಕಿ ಬಂದದ ಹೆಂಗೆ ರೀ ಅವನಿಗೆ ನೋಡಿದ್ರೆ ವೈಟ್ ಉಪ್ಪಿಟ್ಟು ವಲ್ಲ, ನಾವು ಎಲ್ಲೋ ಉಪ್ಪಿಟ್ಟು ಬೇಕಂತಾನ. ಈಗ ನೋಡ್ರಿ, ನಾನು ಮನುಗೆ ತಿನ್ಸ್ಕೊಂಡ್ ಬರ್ತೀನಿ. ಅವನಿಗೆ ಜಾಸ್ತಿ ಡೈಲಿ ಏನು ಮಾಡ್ತೀನಿ ಅಂದ್ರೆ ಏಳ್ನೂರ್ಲಿಂದ ಏಳುವರೆ ಒಳಗಾಗೆ ಊಟ ಮಾಡಿಸ್ತೀನಿ ರೀ. ಯಾಕಂದ್ರೆ ಟೈಮ್ ಮೀರ್ತು ಅಂದ್ರೆ ನಿದ್ದೆ ಬಂದುಬಿಟ್ಟು ಹೊಟ್ಟೆ ತುಂಬ ತಿಂಬಲ್ಲ. ಮನೆಗೆ ಉಪ್ಪಿಟ್ಟು ಉಪ್ಪಿ
जी
ಏನು ತಿಳತಿದಿ ಅಮ್ಮ? ಅದಕ್ಕೆ ಹಿಂಡಿ ಹಿಂಡಿ ಜ್ಯೂಸ್ ಮಾಡಿಕ್ಲತ್ತಾನಿಕವ.
ಹ್ಮ್.
ಫ್ರೆಂಡ್ಸ್, ನಾನೀಗ ಮನುಗೆ ತಿನ್ನಿಸ್ತೀನಿ ರೀ. ಇಲ್ಲಿಗೆ ವ್ಲಾಗ್ನ ಸ್ಟಾಪ್ ಮಾಡ್ತಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching, friends.